ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಪ್ರತಿದಿನ ನಮ್ಮ ದಿನಚರಿ ಪ್ರಾರಂಭ ಆಗೋದು ಬೆಳಿಗ್ಗೆ ಬಲಮಗ್ಲಲ್ಲಿ ಎದ್ದು ಎರಡು ಕೈಗಳನ್ನ ಉಜ್ಜಿ ಶ್ಲೋಕವನ್ನ ಹೇಳಿ ನಂತರ ದೇವರಿಗೆ ಕೈ ಮುಗಿದು ನಂತರ ನಮ್ಮ ದಿನಚರಿ ಪ್ರಾರಂಭ ಆಗುತ್ತೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕದೊಂದಿಗೆ ನಮ್ಮ ದಿನಚರಿ ಪ್ರಾರಂಭ ಆಗುತ್ತೆ. ಆದ್ರೆ ನಾವು ಪ್ರತಿನಿತ್ಯ ಬಲಮಗ್ಲಲ್ಲಿ ಎದ್ದೇಳ್ತೀವಿ. ಬಲಮಗ್ಲಲ್ಲೇ ಏನಕ್ಕೆ ಎದ್ದೇಳ್ಬೇಕು? ಹಿರಿಯರು ಹೇಳ್ತಾರೆ ಪ್ರತಿನಿತ್ಯ ಬಲಮಗ್ಲಲ್ಲಿ ಎದ್ದೇಳ್ಬೇಕು. ನೀನೇನಾದ್ರೂ ಎಡಮಗ್ಲಲ್ಲಿ ಎದ್ದಿದ್ರೆ ನೀನ್ ಇವತ್ತು ಎಡಮಗ್ಲಲ್ಲಿ ಎದ್ದಿದ್ಯಾ, ಸರಿಯಾಗಿ ಎದ್ದಿಲ್ಲ, ಇವತ್ತು ದಿನಚರಿ ಚೆನ್ನಾಗಿರಲ್ಲ ಅಂತ. ಅದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಪ್ರತಿನಿತ್ಯ ನಾವು ಬೆಳಿಗ್ಗೆ ಏಳ್ಬೇಕಾದ್ರೆ ಬಲಮಗ್ಲಲ್ಲಿ ಎದ್ದೇಳೋದ್ರಿಂದ ಎಡಭಾಗದಲ್ಲಿರುವಂತಹ ಹೃದಯಕ್ಕೆ ಒತ್ತಡ ಬೀಳದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಬಲಮಗ್ಲಾಗಿ ಎದ್ದೇಳ್ತೇವೆ. ನಾವು ಮಲಗಿದಂತಹ ಸಂದರ್ಭದಲ್ಲಿ ಮೆಟಾಬಾಲಿಕ್ ಆಕ್ಟಿವಿಟೀಸ್ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಸಡನ್ ಆಗಿ ಎದ್ದಾಗ, ಅದರಲ್ಲೂ ನಾವು ಎಡಗಡೆಯಿಂದ ಎದ್ರೆ ಹೃದಯಕ್ಕೆ ಒತ್ತಡ ಬೀಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಬಲಭಾಗದಿಂದ ಎದ್ದೇಳ್ಬೇಕು. ಇದು ಸೈಂಟಿಫಿಕ್ ರೀಸನ್. ಮತ್ತೆ ನಮ್ಮ ಎರಡು ಕೈಗಳನ್ನ ಹೀಗೆ ಉಜ್ಕೋತೀವಿ. ಎರಡು ಕೈಗಳನ್ನ ಉಜ್ಜಿ ನಾವು ಕಣ್ಣು ಮೇಲೆ ಇಟ್ಕೊಳ್ಳೋದ್ರಿಂದ ಕೈಯಲ್ಲಿ ಉತ್ಪತ್ತಿಯಾದಂತಹ ಶಾಖ ಕಣ್ಣಿಗೆ ತಾಗಿ ನಾವೇನ್ ಮಾಡ್ತೀವಿ, ಆಕ್ಟಿವ್ ಆಗ್ತೀವಿ. ಮತ್ತೆ ನಾವು ನಿದ್ರೆ ಮಂಪರಲ್ಲಿ ಇದ್ದಾಗ ನಾವು ಎರಡು ಕೈಗಳ ಶಾಖದಿಂದ ನಾವು ಕಣ್ಣನ್ನ ಒತ್ಕೊಂಡ್ರೆ ನಾವು ಎಚ್ಚರಗೊಳ್ತೀವಿ. ಹಾಗಾಗಿ ನಾವು ಎರಡು ಕೈಗಳನ್ನ ಉಜ್ಜಿ ಕಣ್ಣಿಗೆ ಹೊತ್ಕೊಳ್ತೀವಿ. ಇನ್ನು ಕೈಗಳನ್ನ ಉಜ್ಜೋದ್ರಿಂದ ನರಗಳು ಆಕ್ಟಿವ್ ಆಗುತ್ತೆ. ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೋಡಿದ್ರಲ್ಲ, ಹೀಗೆ ನನ್ನ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಅಂತ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.